ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಹನುಮಂತನು ಸೀತಾದೇವಿಗೆ ಶ್ರೀರಾಮನ ವಿಜಯವನ್ನು ತಿಳಿಸಿದ್ದು ಎಂಬ ನೂರ ಹದಿನಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಬಳಿಕ ಹನುಮಂತನು ಲಂಕಾಪಟ್ಟಣಕ್ಕೆ ಹೋಗಿ ಸಮಸ್ತ ರಾಕ್ಷಸರಿಂದಲೂ ಸಮ್ಮಾನವನ್ನು ಪಡೆದು ಅಶೋಕವನಕ್ಕೆ ಹೋಗಿ ಮರದಡಿಯಲ್ಲಿ ರಾಕ್ಷಸ ಸ್ತ್ರೀಯರ ಕಾವಲಿನಲ್ಲಿ ಅತ್ಯಂತ ದುಃಖಾಕ್ರಾಂತಿಯಾಗಿ ಮುಖ ಕಾಂತಿಗೊಂದಿ ಕಂಗೆಟ್ಟು ಕುಕ್ರೂರ ಗ್ರಹ ಪೀಡಿತೆಯಾದ ರೋಹಿಣಿ ನಕ್ಷತ್ರದಂತೆ ಚಿಂತಾಕ್ರಾಂತೆಯಾಗಿದ್ದ ಸೀತಾದೇವಿಯನ್ನು ಕಂಡು ವಿನಯದಿಂದ ನಮಸ್ಕರಿಸಿದನು. ಆ ದೇವಿಯು ಅತ್ಯಂತ ವಿನಯದಿಂದ ಕೈ ಮುಗಿದುಕೊಂಡು ಸಮೀಪದಲ್ಲಿ ನಿಂತಿದ್ದ ಮಹಾಬಲಿಷ್ಠನಾದ ಹನುಮಂತನನ್ನು ಕಂಡು ಆತನ ದೂತ ದೂತ ಲಕ್ಷಣದಿಂದ ಆ ಶ್ರೀಮುಖ ಶ್ರೀರಾಮನ ವಿಜಯವಾರ್ತೆಯನ್ನು ತಂದನೆಂದು ಅರಿತು ಮುಗುಳು ನಗೆಯಿಂದ ಹನುಮಂತನ ಮುಖವನ್ನು ನೋಡಿ ಸಂತೋಷಯುಕ್ತಳಾದಳು. ಹನುಮಂತನು ಆ ದೇವಿಯನ್ನು ಕುರಿತು, ದೇವಿ, ಲಕ್ಷ್ಮಣ ಸುಗ್ರೀವ ಸಹಿತನಾದ ಶ್ರೀರಾಮನು ನಿನ್ನ ಕ್ಷೇಮವನ್ನು ವಿಚಾರಿಸಿ ಬರಹೇಳಿ ನಿನ್ನ ಸಮೀಪಕ್ಕೆ ನನ್ನನ್ನು ಕಳುಹಿಸಿದನು. ಹೇ ವೈದೇಹಿ, ನಾವು ಮಾಡಿದ ಪುಣ್ಯಾತಿಶಯದಿಂದ ನೀನು ಜೀವನ್ ಜೀವದಿಂದಿದ್ದೀಯಲ್ಲ. ನನ್ನ ಒಡೆಯನಾದ ಶ್ರೀರಾಮನಿಗೆ ಜಯವಾಯಿತು. ರಾವಣನು ಲೋಕಾಂತರವನ್ನೈದಿದನು. ಈ ಲಂಕಾ ಪಟ್ಟಣವು ನಮ್ಮ ಕೈವಶವಾಗಿತು. ಇನ್ನು ನೀನು ಸ್ವಸ್ಥ ಚಿತ್ತಳಾಗಿರು. ನಾನು ಲಂಕಾ ಪಟ್ಟಣಕ್ಕೆ ಮೊದಲು ಬಂದಾಗ ನನ್ನ ತೋಳನ್ನು ಕಟ್ಟಿಸಿಕೊಂಡು ರಾವಣನ ಸಮೀಪಕ್ಕೆ ಹೋದಾಗ ರಾವಣನೊಡನೆ ನಾನೊಂದು ಪ್ರತಿಜ್ಞೆಯನ್ನು ಮಾಡಿದ್ದೆನು. ಎಲೈ ರಾವಣ, ನೀನು ದೇವೇಂದ್ರನನ್ನು ಜಯಿಸಿದೆಯೆಂದು, ನಾನು ನಿನಗೆ ಸೆರೆಯಾಳಾಗಿ ಸಿಕ್ಕಿದೆನೆಂದು, ಸೀತಾದೇವಿಯು ನಿನ್ನ ಅರಮನೆಯಲ್ಲಿದ್ದಾಳೆಂದು ನಿನ್ನ ಮನಸ್ಸಿನಲ್ಲಿ ಗರ್ವಿಸಬೇಡ. ನಾನು ನಿನ್ನನ್ನು ಲೋಕಾಂತರಕ್ಕೆ ಕಳುಹಿಸದೆ ಬಿಡುವುದಿಲ್ಲ ಎಂದು ನಾನು ಮಾಡಿದ್ದ ಪ್ರತಿಜ್ಞೆಯು ಸಂದಿತು. ಸಮುದ್ರದಲ್ಲಿ ಸೇತುವೆಯನ್ನು ಕಟ್ಟಿ ಆ ಸಮುದ್ರವನ್ನು ದಾಟಿ ಬಂದು ರಾವಣನನ್ನು ಕೊಂದು ವಿಭೀಷಣನಿಗೆ ಪಟ್ಟವನ್ನು ಕಟ್ಟಿದೆವು. ವಿಭೀಷಣನು ನಮ್ಮವನಾದ ಮೇಲೆ ಲಂಕಾ ಪಟ್ಟಣವು ನಮ್ಮದಾಗಿ ಈ ಅಶೋಕವನವು ನಮ್ಮದಾದ್ದರಿಂದ ನೀನು ನಿನ್ನ ಅರಮನೆಯಲ್ಲೇ ಇರುವುದಾಗಿ ಭಾವಿಸು. ನಿನಗೆ ವ್ಯಥೆಯು ಬೇಡ. ಶ್ರೀರಾಮನು ನಿನ್ನನ್ನು ನೋಡಬೇಕೆಂಬ ಉತ್ಸಾಹದಿಂದ ಇದ್ದಾನೆ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಸೀತಾದೇವಿಯು ಅಂತ ಹರ್ಷಗೊಂಡು ಎದ್ದು ನಿಂತಳು. ಆನಂದಾತಿಶಯದಿಂದ ಅವಳ ಕಂಠವು ಬಿಗಿಯಿತು, ಮಾತುಗಳೇ ಹೊರಡಲಿಲ್ಲ. ಆಗ ಹನುಮಂತನು ಸೀತಾದೇವಿಯನ್ನು ಕುರಿತು, ಎಲವು ತಾಯೇ, ಏನು ಕಾರಣ ನನ್ನೊಡನೆ ಮಾತನಾಡದೆ ಸುಮ್ಮನಿದ್ದೀಯೇ ಎಂದು ಕೇಳಿದನು.
ಆ ಮಾತನ್ನು ಕೇಳಿ ಸೀತಾದೇವಿಯು ಆನಂದಾತಿಶಯದಿಂದ ಬಿಕ್ಕಿ ಬಿಕ್ಕಿ ಮಾತನಾಡುತ್ತಾ, ಹನುಮಂತ, ನನ್ನ ಪತಿಯಾದ ಶ್ರೀರಾಮನು ಶತ್ರುವಾದ ರಾವಣನನ್ನು ಕೊಂದು ಜಯಶೀಲನಾದನೆಂಬ ಶುಭವಾರ್ತೆಯನ್ನು ಕೇಳಿ ನನ್ನ ಮನಸ್ಸಿನಲ್ಲಿ ಆನಂದವು ಹೆಚ್ಚಿ ನಿನ್ನೊಡನೆ ಸಂಭಾಷಣೆ ಮಾಡುವುದಕ್ಕೆ ಮಾತುಗಳೇ ಹೊರಡಲಿಲ್ಲ. ಹನುಮಂತ, ನೀನು ಬಂದು ನನಗೆ ಹೇಳಿದ ಮಾ ಹೇಳಿದ ಮಾತುಗಳು ಮಾ ಮಾಡು ಮಾತುಗಳಿಗೆ ಉತ್ತರವನ್ನು ಹೇಳುವುದಕ್ಕೆ ಮಾತುಗಳೇ ಹೊರಡಲಿಲ್ಲ. ಹನುಮಂತ, ನೀನು ಬಂದು ನನಗೆ ಹೇಳಿದ ಸಂತೋಷ ವಾರ್ತೆಗೋಸ್ಕರ ನಿನಗೆ ಕೊಡಲು ಯೋಗ್ಯವಾದ ಪ್ರಿಯ ವಸ್ತುವನ್ನು ಈ ಮೂರು ಲೋಕದೊಳಗಾಗಿ ನಾನು ಕಾಣೆನು. ಸುವರ್ಣಾಭರಣ, ನಾನಾ ವಿಧವಾದ ರತ್ನ, ಚಿನ್ನದ ರಾಶಿ ಮತ್ತು ತ್ರೈಲೋಕ್ಯಾಧಿಪತ್ಯವಾದರೂ ನೀನು ಹೇಳಿದ ಮಾತಿಗೆ ಸರಿ ಬರವು ಎಂದು ಹೇಳಿದಳು. ಆಗ ಹನುಮಂತನು ಕೈ ಮುಗಿದುಕೊಂಡು ಜಯದೇವಿ ಜಗನ್ಮಾತೆ ಎಂದು ಕೊಂಡಾಡಿ, ತಾಯಿ, ನೀನು ಮಹಾತ್ಮನಾದ ಶ್ರೀರಾಮನ ಪಟ್ಟದ ರಾಣಿಯಾದ ಕಾರಣ ಎಂತ್ ಇಂಥ ಮಾತನ್ನಾಡಿದೆಯಲ್ಲವೇ? ಮತ್ತೊಬ್ಬ ರಾಜಸ್ತ್ರೀಯರು ಇಂಥ ಮಾತುಗಳನ್ನು ಆಡಲಾರರು. ಅವರಿಗೆ ತ್ರಿಲೋಕೇಶ್ವರ್ಯವನ್ನು ಕೊಡುವುದಕ್ಕೆ ಸಾಮರ್ಥ್ಯವೆತ್ತಣದು. ತಾಯೇ, ನೀನು ಆಡಿದ ಮಾತು ಅತ್ಯಂತ ಗಂಭೀರವಾದದ್ದು. ಈ ನಿನ್ನ ಮಾತನ್ನು ಕೇಳಿ ನನಗೆ ಶ್ರವಣಾನಂದವಾಯಿತು. ನನ್ನ ಒಡೆಯನಾದ ಶ್ರೀರಾಮನು ಶತ್ರುವನ್ನು ಜಯಿಸಿ ಸ್ವಸ್ಥ ಚಿತ್ತನಾದದ್ದನ್ನು ಕಂಡಾಗಲೇ ನನಗೆ ಸಮಸ್ತ ಲೋಕಾಧಿಪತ್ಯವನ್ನು, ಸಮಸ್ತ ಸ್ವರ್ಗಾಧಿಪತ್ಯವನ್ನು, ಸಮಸ್ತ ರತ್ನ ರಾಶಿಗಳನ್ನು ಪಡೆದಷ್ಟು ಆನಂದವಾಯಿತು ಎಂದು ಹೇಳಿದನು. ಆಗ ಸೀತಾದೇವಿಯು, ಹನುಮಂತ, ಮಾಧುರ್ಯ ಗುಣದೊಡನೆ ಕೂಡಿದ ಮೃದುವಾದ ಸವಿನುಡಿಯನ್ನು ನುಡಿಯುವುದಕ್ಕೆ ನೀನೇ ಸಮರ್ಥ. ನೀನು ಪರಮ ಧಾರ್ಮಿಕ, ಪರಮ ಪವಿತ್ರನಾದ ವಾಯುವಿನ ಕುಮಾರ. ನಿನ್ನ ದೇಹಬಲ, ಸತ್ವ, ಸಾಹಸ, ತೇಜಸ್ಸು, ವಿನಯಾದಿ ಗುಣಗಳು, ನಿನ್ನ ವಿದ್ಯೆ, ತನು ಕಾಂತಿ, ಧೈರ್ಯ, ದೃಢಚಿತ್ತತೆ, ಕ್ಷಮೆ, ವಿನಯ ವಿನಯ ಗುಣ ಸಂಪತ್ತು, ಪರಾಕ್ರಮಗಳಿಗೆ ನೀನೇ ಸರಿದೂಗುವೆಯಲ್ಲದೆ ನಿನಗೆ ಸಮಾನನಾದ ಇನ್ನೊಬ್ಬನಿಲ್ಲ ಎಂದು ನುಡಿದಳು. ಹನುಮಂತನು ಸಂತೋಷಯುಕ್ತನಾಗಿ ಕೈಮುಗಿದುಕೊಂಡು ಸೀತಾದೇವಿಯ ಸಮ್ಮುಖದಲ್ಲಿ ನಿಂತು, ತಾಯೇ, ಅಶೋಕವನದಲ್ಲಿ ಇಷ್ಟು ದಿನ ಪರ್ಯಂತವೂ ನಿನಗೆ ಕಾವಲಾಗಿ ಬೆದರಿಸುತ್ತಾ ನಿಷ್ಠುರ ವಚನಗಳನ್ನು ನುಡಿದು ನಿನಗೆ ಬಾಧೆಯನ್ನು ಕೊಡುತ್ತಿದ್ದ ಈ ರಾಕ್ಷಸಿಯರನ್ನು ಕೊಂದು ಹಾಕಬೇಕೆಂದು ನನಗೆ ಆಸೆಯಾಗಿದೆ. ನನಗೆ ಅಪ್ಪಣೆ ಮಾಡು. ನೀನು ಆಜ್ಞಾಪಿಸಿದೆಯಾದರೆ ಮುಷ್ಟಿಗಳಿಂದಲೂ ಮೊಣಕೈ ಮೊಣಕಾಲುಗಳಿಂದಲೂ ಹೊಡೆದು ತಿವಿದು, ಕಾಲುಗಳಿಂದ ಒದ್ದು ಕೆಡಹಿ ನೆಲದ ಮೇಲೆ ಹೊರಳಿಸಿ, ಹಲ್ಲುಗಳಿಂದ ಕಿವಿ ಮೂಗನ್ನು ಕಚ್ಚಿ, ಮುಂದಲೆಗಳನ್ನು ಹಿಡಿದು ಎಳೆದು, ಉಗುರುಗಳಿಂದ ಹೊಟ್ಟೆಯನ್ನು ಸೀಳಿ ಬಗೆದು ಇವರನ್ನು ಕೊಂದು ಹಾಕುತ್ತೇನೆ ಎಂದು ಹೇಳಿದನು.
ಸೀತಾದೇವಿಯು ಧರ್ಮ ಸಹಿತವಾದ ಮಾತುಗಳಿಂದ ಆತನನ್ನು ಕುರಿತು, ಎಲೈ ಹನುಮಂತ, ಲೋಕದಲ್ಲಿ ನಿನ್ನಂಥ ಮಹಾತ್ಮರು ಇವರನ್ನು ಕೊಲ್ಲಬಾರದು. ಇವರು ರಾಜನ ದಾಸಿಯರು, ಪರಾಧೀನರು, ರಾಜಾಜ್ಞೆಯಂತೆ ತಮ್ಮ ಕರ್ತವ್ಯವನ್ನು ಮಾಡಿದ್ದಾರೆ. ನನ್ನ ಕರ್ಮಕ್ಕೆ ತಕ್ಕ ಫಲವನ್ನು ನಾನು ಅನುಭವಿಸಿದ್ದಾಯಿತು. ಇದರಲ್ಲಿ ಇವರ ಅಪರಾಧವೇನೂ ಇಲ್ಲ. ರಾವಣನು ಹತನಾದ ಮೇಲೆ ಇವರು ಕ್ರೂರ ಕರ್ಮಗಳನ್ನು ಮಾಡುವುದಿಲ್ಲ. ಸಚ್ಚರಿತ್ರವುಳ್ಳ ಪುಣ್ಯಾತ್ಮರು ಪಾಪಿಗಳನ್ನು ಕಂಡರು, ಪುಣ್ಯಾತ್ಮರನ್ನು ಕಂಡರು ಅವರಲ್ಲಿ ದಯ ತೋರಬೇಕಲ್ಲದೆ ಅವರಲ್ಲಿ ದ್ರೋಹವನ್ನು ಚಿಂತಿಸಬಾರದು ಎಂದು ನುಡಿದಳು. ಆ ಮಾತನ್ನು ಕೇಳಿ ಹನುಮಂತನು ಸೀತಾದೇವಿಗೆ ಕೈಮುಗಿದು, ಎಲವು ತಾಯೇ, ಧರ್ಮಾತ್ಮನಾದ ಶ್ರೀರಾಮನ ಪಟ್ಟದ ರಾಣಿಯಾದ ನಿನಗೆ ಧರ್ಮಬುದ್ಧಿಯೇ ಹುಟ್ಟುವುದಲ್ಲದೆ ಮತ್ತೊಂದು ಬುದ್ಧಿ ಹುಟ್ಟಲಾರದು. ಒಳ್ಳೆಯದಾಯಿತು, ನೀನು ಹೇಳಿದ ಮಾತು ನನಗೆ ಬುದ್ಧಿವಾದವೇ ಸರಿ. ನಾನು ಇನ್ನು ಶ್ರೀರಾಮನ ಸಮೀಪಕ್ಕೆ ಹೋಗುತ್ತೇನೆ, ನನಗೆ ಪ್ರತಿವಚನವನ್ನು ದಯಪಾಲಿಸು ಎಂದು ನುಡಿದನು. ಆಗ ಸೀತಾದೇವಿಯು, ಹನುಮಂತ, ನಾನು ಇನ್ನು ಪ್ರತಿವಾರ್ತೆಯನ್ನು ಹೇಳಿ ಕಳುಹಿಸುವುದೇನಿದೆ? ನನ್ನ ಪ್ರಾಣಕಾಂತನಾದ ಶ್ರೀರಾಮನ ಮುಖಪದ್ಮವನ್ನು ನೋಡಬೇಕೆಂದು ನನ್ನ ಮನಸ್ಸಿನಲ್ಲಿ ಆಸೆಯಿದೆ ಎಂದಳು. ಹನುಮಂತನು, ಕೆಲವು ತಾಯೇ, ಪೂರ್ಣಚಂದ್ರನಿಗೆ ಸಮಾನವಾದ ಮುಖವುಳ್ಳ ಶ್ರೀರಾಮನ ದರ್ಶನವು ನಿನಗಾಗುವುದು. ವೃತ್ರಾಸುರನನ್ನು ಕೊಂದ ದೇವೇಂದ್ರನನ್ನು ಶಚೀದೇವಿಯು ಕಂಡಂತೆ ಶತ್ರು ಸಂಹಾರಕನಾದ ಶ್ರೀರಾಮನನ್ನು ನೀನು ಶೀಘ್ರದಲ್ಲಿಯೇ ಕಾಣುವೆ. ನಿನ್ನ ಮನಸ್ಸಿನ ಇಷ್ಟಾರ್ಥವು ನೆರವೇರುವುದು ಎಂದು ಸಾಕ್ಷಾತ್ ಲಕ್ಷ್ಮೀ ದೇವಿಯಂತಿದ್ದ ಜಾನಕಿಗೆ ಅರಿಕೆ ಮಾಡಿ ವೇಗದಿಂದ ಶ್ರೀರಾಮನಿದ್ದೆಡೆಗೆ ಬಂದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.